ಒಂದೊಂದು ಮನೆಯಲ್ಲಿ ಒಂದೊಂದು ರೀತಿಯಾದಂಥ ಸಂಪ್ರದಾಯ ಇರುತ್ತೆ. ಕೆಲವರ ಮನೆಯಲ್ಲಿ ಗೌರಿ ಗಣೇಶನನ್ನ ಕೂರಿಸಿ ಪೂಜೆಯನ್ನ ಮಾಡಿದ್ರೆ, ಇನ್ನೂ ಕೆಲವರ ಮನೆಯಲ್ಲಿ ಹೊಸ್ತಿಲ ಪೂಜೆಯನ್ನ ಮಾಡೋದ್ರ ಮುಖಾಂತರ ಗೌರಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಆದರೆ ಪ್ರತಿ ವರ್ಷ ತವರು ಮನೆಯಿಂದ ಹೆಣ್ಣು ಮಕ್ಕಳಿಗೆ ಒಂದು ಬಾಗಿನ ಹೋಗುತ್ತೆ, ಸೀರೆ ಕೊಡ್ತಾರೆ ಅಥವಾ ಬೇರೆ ಬೇರೆ ವಸ್ತುಗಳನ್ನ ಕೊಡ್ತಾರೆ. ಯಾಕೆ ಕೊಡ್ತಾರೆ, ಈ ಸಂಪ್ರದಾಯ ಯಾವಾಗಿಂದ ಬಂತು ಅಂತ ಹೇಳಿ ತಿಳ್ಕೊಳ್ಳೋಣ. ಗುರುಗಳೇ, ಪ್ರತಿ ವರ್ಷ ಗೌರಿ ಹಬ್ಬ ಬಂದ್ರೆ ಸಾಕಪ್ಪ ಅಂತ ಹೇಳಿ ಹೆಣ್ಮಕ್ಳು ಕಾಯ್ತಾ ಇರ್ತೀವಿ. ತವ್ರ ಮನೆಯಿಂದ ಏನು ಗಿಫ್ಟ್ ಬರುತ್ತೆ, ಸೀರೆ ಬರುತ್ತಾ ಅಥವಾ ಬೇರೆ ಏನಾದರೂ ಬೆಳ್ಳಿ ಚಿನ್ನ ಬರುತ್ತಾ ಅಂತ ಹೇಳಿ ಕಾಯ್ತಾ ಇರ್ತೀವಿ. ಯಾಕೆ ಈ ಸಂಪ್ರದಾಯ ಯಾವಾಗಿಂದ ಬಂತು, ಎಷ್ಟು ಮುಖ್ಯ ಈ ಒಂದು ಬಾಗಿನ ಹೆಣ್ಣು ಮಕ್ಕಳಿಗೆ, ಏನು ಆಶೀರ್ವಾದ ಕೊಡುತ್ತೆ ಅಂತ?
ಎಸ್, that is Lakshmi ಸ್ವರೂಪ ಅಂತ.
ಹ್ಮ್
ಹೆಣ್ಮಕ್ಳು ಮನೆ ಲಕ್ಷ್ಮಿ ಆಗ್ತಾನೆ. ಆಷಾಢಕ್ಕೆ ಹೋಗಿರ್ತಾರೆ, ಆಷಾಢದಲ್ಲಿ ಮದುವೆ ಮಾಡಿಕೊಟ್ಟಿರ್ತಾರೆ, ಹೊಸ ಹೆಣ್ಮಕ್ಳು ಮನೆಗೆ ಬಂದಿರ್ತಾರೆ, ಅಥವಾ 2-3 ವರ್ಷಗಳಾಗಿರುತ್ತೆ. ಮಕ್ಕಳು ಆ ತನ್ನ ಮನೆ ತುಂಬಿಸ್ಕೊಳ್ಳೋಕ್ಕೆ ಒಂದು ಒಂದು ಅದೊಂದು ಸಿಸ್ಟಮೆಟಿಕ್ ಅಂತ ನಾವು ಕರಿತೀವಿ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಗೌರಿ ಹಬ್ಬಕ್ಕೆ ಮಕ್ಕಳನ್ನು ಕರೆದು ಅವರಿಗೆ ಮಡಿ ತುಂಬತಕ್ಕಂಥದ್ದು ಒಂದು ವಿಶೇಷವಾಗಿರತಕ್ಕಂಥ ನಮ್ಮ ಸಂಪ್ರದಾಯ. ಅದರಲ್ಲಿ ನಾವು 16 ರೀತಿಯಾಗಿರತಕ್ಕಂಥ ದ್ರವ್ಯಗಳನ್ನು ಹಾಕೋದೇ ನಾವು ಬಾಗಿನ ಅಂತ ಕರಿತೀವಿ.
ಹ್ಮ್
ಅದಕ್ಕೆ 16 ಹಾಕ್ತೀವಿ. ಅದು ಸಾಮಾನ್ಯವಾಗಿ ಅರಿಶಿನ, ಕುಂಕುಮ, ಸಿಂಧೂರ, ಕನ್ನಡಿ, ಬಾಚಣಿಗೆ, ಕಾಟಿಗೆ, ಅಕ್ಕಿ, ತೊಗರಿಬೇಳೆ, ಉದ್ದಿನಬೇಳೆ, ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ, ಹಣ್ಣು, ಬೆಲ್ಲ, ವಸ್ತ್ರ, ಹೆಸರುಬೇಳೆ, ಇವು 16 ಹಾಕಿರ್ತೀವಿ ನಾವು ಬಾಗಿನದಲ್ಲಿ.
ಹ್ಮ್
ಹಾಕಿ ಜೊತೆಯಲ್ಲಿ ಅರಿಶಿನ ಕುಂಕುಮ ಕೊಡುವಾಗ ಮಗುವಿಗೆ ಸೀರೆ ಕೊಡ್ತಕ್ಕಂಥದ್ದು, ಅಣ್ಣ ತಂಗಿ ಅಣ್ಣನ ಕೊಡ್ಬೋದು ಅಥವಾ ತಾಯಿ ಕೊಡ್ಬೋದು, ತವರು ಮನೆಯಿಂದ ಹೋಗ್ತಕ್ಕಂಥದ್ದು ಒಂದು ಬಾಗಿನ ಹೆಣ್ಮಕ್ಳು ಕೊಟ್ಟೇ ಕೊಡಬೇಕು. ಆವಾಗ ಅವಳೇನು ಮಾಡ್ತಾಳೆ ಅಂದರೆ, ತನ್ನ ಗಂಡನ ಮನೆಯಲ್ಲಿ ಎಷ್ಟೇ ಸಾವಿರ ಇದ್ದರೂ ಕೂಡ, ಎಷ್ಟೇ ಕೋಟ್ಯಾಧಿಪತಿಗಳಾಗಿದ್ದರೂ ಕೂಡ, ತನ್ನ ತವರು ಮನೆ ಅಂತೇಳಿ ಆ ಒಂದು ಅರಿಶಿನ ಕುಂಕುಮ ತಗೊಂಡು ಅವಳು ಚೆನ್ನಾಗಿ ಹರಿಸಿದ್ರೆ ಆ ಮನೆ ಏನು ಸ್ವರ್ಣಗೌರಿ ಅಂತ ಕರಿತೀವೋ ಆ ಮನೆ ಬಂಗಾರ ಸಮಾನವಾಗಿರ್ತದೆ ಅನ್ನೋದು ಒಂದು ಪದ್ಧತಿ ಇರೋದ್ರಿಂದ ನಾವು 16 ದ್ರವ್ಯಗಳನ್ನು, 16 ರೀತಿಯಾಗಿರ್ತಕ್ಕಂಥ ಆ ಮಂಗಳ ದ್ರವ್ಯವನ್ನು ಇಟ್ಟು ಆ ಬಾಗಿನವನ್ನು ಕೊಟ್ಟು ಮಕ್ಕಳು ಸಂತೋಷಪಡಿಸ್ತಕ್ಕಂಥದ್ದೇ ಒಂದು ಸಂಪ್ರದಾಯ ಅಂತ ಇರ್ಬೋದು.
ಓಕೆ ಗುರುಗಳ, ನಿಮ್ಮ ಪ್ರಕಾರ ಆ ತವರು ಮನೆಯಿಂದ ಕೊಡುವಂತಹ ಬಾಗಿನದಿಂದ ಏನು ಪ್ರತಿಫಲ ಸಿಗತ್ತೆ? ಅಥವಾ ತವರು ಮನೆಗೆ ನಾವು ಹರಸ್ಬೇಕಾ ಅಥವಾ ತವರು ಮನೆಯಿಂದ ನಮಗೆ ಆಶೀರ್ವಾದ ಸಿಗುತ್ತಾ?
ಈಗ ಫಾರ್ ಎಕ್ಸಾಂಪಲ್ಲು, ನಾವು ಯಾವುದೋ ಮನೆಗೆ ಹೋಗ್ತೀವಿ, ಆ ಮನೇಲಿ ಮಕ್ಕಳಿರ್ತಾರೆ.
ಹ್ಮ್
ಮಕ್ಕಳಿಗೆ ನೀವು ಚಾಕ್ಲೇಟು ಅಥವಾ ಇನ್ನೇನಾದ್ರು ಅಥವಾ ಐಸ್ ಕ್ರೀಮು ಈ ಥರ ತೊಗೊಂಡೋದ್ರೆ ಖುಷಿ ಆಗುತ್ತೋ ಆಗಲ್ವೋ?
ಆಗತ್ತೆ.
ಆಗತ್ತೆ ಅಲ್ವಾ?
ಹ್ಮ್
ಇಷ್ಟು ಸಿಂಪಲ್ ಲಾಜಿಕ್ಕನ್ನು ನಾವು ಅಲ್ಲಿಗೆ ಅಪ್ಲೈ ಮಾಡಿಕೊಂಡ್ರು ಸಾಕು.
ಹ್ಮ್
ಹೇಗೆ ಅಂದರೆ, ಯಾವುದೇ ಹೆಣ್ಮಕ್ಳೇ ಆಗಲಿ ತಮ್ಮ ತವ್ರ ಮನೆಯಿಂದ ಬಂತು ಏನಾದರೂ ಅಂದರೆ ಅದಕ್ಕೆ ಬಹಳ ಖುಷಿ ಆಗ್ತಕ್ಕಂಥದ್ದು.
ಹ್ಮ್
ಎಲ್ಲವನ್ನೂ ಕೂಡ ಅರಿಶಿನ, ಕುಂಕುಮ, ಹೂವು, ಬಳೆ ಎಲ್ಲವನ್ನೂ ಕೊಡ್ತಾ, ಸೇಮ್ ಇವರು ಏನು ಹೇಳಿದ್ರೆ ಎಲ್ಲ ಅದೇ ಥರದಲ್ಲಿ ಎಲ್ಲವನ್ನು ಇಟ್ಟು ಮೊದದ ಬಾಗಿನದಲ್ಲಿ ಅದನ್ನು ಮುಚ್ಚಿ ಅದನ್ನು ಕೊಡ್ತಕ್ಕಂಥ, ಅವರ ಸೀರೆ ಅಂಚು ಸೆರಗು ಏನಿರುತ್ತೆ ಅದನ್ನು ಇಟ್ಕೊಂಡು ಇವರು ಇಟ್ಕೊಂಡು ಅದನ್ನು ಇದು ಮಾಡಿ ಅದನ್ನು ತುಂಬ ಜನ ಕೇಳ್ತಾರೆ ನನಗೆ, ಯಾತಕ್ಕೆ ನಾವು ಹೀಗೆ ಹೀಗೆ ಎಲ್ಲ ಮಾಡಬೇಕು, ಎಲ್ಲವನ್ನೂ ಒಳಗಡೆ ಇದೆಯಾ ಇಲ್ವಾ, ಕೆಲವು ಸತಿ ಏನೂ ಇಲ್ಲದೆ ಖಾಲಿ ಮರ ಇದೆಯಾ ಅನ್ನೋದು ಕನ್ಫರ್ಮ್ ಆಗತ್ತೆ ಅನ್ನೋದು ಲೆಕ್ಕಾಚಾರ ಬರುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್
ಅದಕ್ಕೋಸ್ಕರನೇ ಎಲ್ಲವನ್ನೂ ಮಾಡ್ತಕ್ಕಂಥದ್ದು. ಇದೆಲ್ಲವನ್ನೂ ಮಾಡಿ ವರ್ಷಕ್ಕೊಂದ್ಸತಿ ಮಗಳಿಗೆ ಒಂದು ಮಡಿಲು ತುಂಬಬೇಕು ಅನ್ನೋದು ಇದೆ ಸಂಪ್ರದಾಯ.
ಹ್ಮ್
ಅದು ಅನಾದಿ ಕಾಲದಿಂದ ಬಂದಿರತಕ್ಕಂಥದ್ದು. ಅದು ಬೇರೆ ಸಂದರ್ಭಗಳಲ್ಲಿ ಆಗತ್ತೋ ಇಲ್ವೋ, ಈ ಸಂದರ್ಭದಲ್ಲಾದರೂ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ಬಂದಿರತಕ್ಕಂಥದ್ದು. ಅದಕ್ಕೋಸ್ಕರನೇ ಹೆಣ್ಣು ಮಕ್ಕಳಿಗೆ ತವ್ರ ಮನೆಯವರು ಅವರವ್ರ ಅನುಕೂಲ.
ಹ್ಮ್
ನಾನು ಇಷ್ಟು ಅಷ್ಟು ಅಂತ ಯಾವತ್ತೂ ಪ್ರೈಸನ್ನು ಹೇಳಕ್ಕೆ ಹೋಗಲ್ಲ. 100 ರೂಪಾಯಿ ಕೊಡ್ಬೋದು, 10,000 ಕೊಡ್ಬೋದು, ಲಕ್ಷನೇ ಕೊಡ್ಬೋದು, ಕೋಟಿನೇ ಕೊಡ್ಬೋದು, ಅವ್ರವ್ರ ಇಷ್ಟ ಅದು. ಅವ್ರಿಗೆ ಏನೇನಾಗುತ್ತೋ ಯಥಾಶಕ್ತಿ ಕೊಡ್ತಕ್ಕಂಥದ್ದು.
ಹ್ಮ್
ತವ್ರ ಮನೇಲಿ ಬೇಕಾದಾಗ ಇದ್ದು ಮಗಳಿಗೆ ಕೊಡಲಿಲ್ಲ ಅಂದ್ರೂ ತಪ್ಪೆ. ಏನು ಇಲ್ಲದೆ ಸಾಲ ಮಾಡಿಕೊಡಿ ಅಂತ ಶಾಸ್ತ್ರ ಎಲ್ಲೂ ಹೇಳಿಲ್ಲ.
ಹ್ಮ್
ಸೊ ಟೂ ಎಕ್ಸ್ಟ್ರಿಮಿಟೀಸು ಬೇಕಾಗಿಲ್ಲ.
ಹಾಗೆ ಗುರುಗಳೇ, ಗೌರಿ ಹಬ್ಬ.